ಪಪ್ಪ, ನಾನು ನಿನ್ನ ಬಿಟ್ಟು ಓದಿದ್ದ ಬೇಜಾರತೇನ.
ಓಪ. ಒಂಥರ ಚೆನ್ನಾಗಿ ಆಗತ್ತಂತ ಅಂದ್ಕೊಂಡೇನಿ ರೀ. ಇದು ಅತಿ ಒಂಥರ ಹಾರ್ಟ್ ಟಚ್ ಆಗಿದ್ದ ವಿಷಯ ಅಂತಂದ್ರೆ. Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತು ಫುಲ್ ಜೋಶಾಗಿ ಖುಷಿಯಾಗಿದ್ದೀವಿ. ಬರ್ರಿ, ಇವತ್ತಿನ ವ್ಲಾಗಲ್ಲಿ ಏನು ನಡೀತಂತ ನೋಡ್ಕೊಂಬರೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ ಅಂತ ಹೇಳ್ತಾ, ಮಧ್ಯಾಹ್ನ ಈಗ ಒಂದೂವರೆ ಎರಡು ಗಂಟೆ ಆಯ್ತು. ಅಂಗಡಿ ಕ್ಲೀನ್ ಮಾಡತ್ತೇನೆ ರೀ. ಯಾಕಂದ್ರೆ ಭಾಳ ಹೊಲ್ಸಾಟ ಆಗೈತಿ ಇದು ಸ್ವಲ್ಪ. ಅವಾಗ ತೊಳಿತಾ ಇರ್ತೀನಿ ರೀ. ಭಾಳ ದಿನ ಆಗಿತ್ತು ಖಾಲಿ ಇದ್ದಾಗ. ಸ್ವಲ್ಪ ಖಾರ ಪುಡಿ ನೀರು ಮಾಡಿ ಗೊಜ್ಜಿನ ರೀ. ಈಗ ಕ್ಲೀನಾಗಿ ಒರೆಸ್ಕೋಬೇಕು ರೀ. ನಮ್ಮ ತಡಪಲ್ ಇಷ್ಟು ಕಟ್ಟಿ ನೋಡ್ರಿ. ತಗಡು ಹೋದ್ಮೇಲೆ ಇಷ್ಟು ನಮ್ಮ ತಲೆ ಮೇಲೆ ಅಷ್ಟು, ನನ್ನ ತಲೆಗೆ ನನ್ನ ನನಗೆ ಚಾಟ್ ಆಗೋಷ್ಟು ನಾನು ತೋರ್ಸ್ಕೊಂಡ್ಲಾರ್ದಂಗೆ ಇಷ್ಟು ಕಟ್ಕೊಂಡಿದ್ದೀನಿ ನೋಡ್ರಿ. ಮತ್ತು ಊರು ಮಂದಿ ಉಸಾಬರಿ ಮಾಡ್ಕೊಂಡು ಅಲ್ಲಿ ಮಟ್ಟ ಹೋದ್ರೆ ಫುಟ್ಪಾತ್ನೇ ತಗಡು ಹೋಗ್ತಾವೆ, ಮ ಮತ್ತು ತಗಸ್ ತಗಸ್ ಅಂತಾರೆ ಅಂತ ಹೇಳಿ ಕಶ ತಲೆ ಮೇಲೆ ಅಷ್ಟೇ. ಮಳೆ ಬಂತಂದ್ರೆ ಇಲ್ಲ ಅಂಗಡಿ ಒಳಗಡೆ ಕಳಿಸ್ತೀನಿ. ಇಷ್ಟು ಮಾಡ್ಕೊಂಡೇನ್ರಿ. ಇದು ಗಾಳಿ ಒಂದೊಂದ್ಸಲ ತೀರ ಮ್ಯಾಕ್ ಹೋಗಿ ತಳಗೆ ಬರ್ತಿರ್ತೈತೆ ರೀ. ಏನು ಮಾಡೋಕ್ಕಾಗಲ್ಲ, ಅಷ್ಟು ಅರ್ಜೆಂಟ್ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ನಮ್ಮದು ಸ್ವಂತ ಜಾಗ ಅಲ್ಲಲ್ರಿ, ಹೆಂಗೆ ಬೇಕು ಹಂಗೆ ಮಾಡ್ಕೊಳಕ್ಕೆ. ಇವು ಬಾಡಿಗೆ ಜಾಗಗಳು. ಮಾಲಕರು ಹೇಳಿದ್ರೆ ಮಾಲಕರು ಅಷ್ಟು ನಾವು ಕೊಟ್ಟ ಜಾಗ ಅಷ್ಟೇ ಬಿಡಿಗೆ ಅಷ್ಟೇ ಮಾಡ್ಕೊರಿ, ನೀವು ರೋಡ್ಗೆ ಹೋಗಿ ಮತ್ತೆ ನಮ್ಗೆ ಕಿರಿಕಿರಿ ಕೊಡಬೇಡ್ರಿ ಅಂತಾರು. ಹಾಗಾಗಿ ಬಿಟ್ಬಿಟ್ಟು ಹೋಗೋಕೆ ಅನಿವಾರ್ಯ ಐತ್ರಿ. ಈಗ ಬೇರೆ ಜಾಗ ನೋಡಾಕತ್ತೀವಿ, ಗೊತ್ತಿಲ್ಲ ರೀ ಯಾವಾಗ ಏನು ಜಾಗ ಸಿಗುತ್ತೋ ಎಲ್ಲ ಹೋಗ್ತೀವಿ ಅಂತೇಳಿ. ಸದ್ಯಕ್ಕೆ ಮಾತ್ರ ಇದನ್ನ ನಡೆಸ್ಕೊಂಡು ಹೋಗೋದು ಅಲ್ಲಿ ಮಠ. ಹಿಂಗದ ಅದು ನೋಡ್ರಿ ನಮ್ಮ ಜೀವನ. ಈಗ ನೋಡ್ರಿ ಎಲ್ಲ ತೊಳೆದ್ವಿ, ಇಷ್ಟು ಹೋಗತ್ತೆ ಆತ. ಇನ್ನು ಅಂಗಡಿ ಒಂದು ಒರೆಸ್ಕೊಂಡು ಮಧ್ಯಾಹ್ನ ಊಟಕ್ಕೆ ಹೋಗ್ಬೇಕು. ಈಗ ಊಟ ಮಾಡಿ ರೆಸ್ಟ್ ಮಾಡಿ ಎರಡು ತಾಸು ದಿನದ ಎಂದಿನಂತೆ ದಿನ ರೆಸ್ಟ್ ಮಾಡಿ ಬರ್ಬೇಕು ರೀ. ಇವತ್ತು ಊರಿಂದ ಬರಾಕತ್ತಾರತ್ತ, ಬಂದ್ರೆ ಅವ್ರ ಪಾಡಿಗೆ ಬರ್ತಾರೆ ಬಿಡ್ರಿ, ನಮಗೇನಾಗುತ್ತದ. ನಮ್ಮ ಕೆಲಸ ಅಂತ ನಾವು ಮಾಡೋದು ಅದ ಅಲ್ರಿ, ನಮ್ಮ ಕೆಲಸ ನಾವು ಮಾಡಕತ್ತೀವಿ. ನಡ್ರಿ ಮನೆಗೆ ಹೋಗ್ಕೊಂಡು ಮತ್ತು ಮನೆಗೆ ಹೋಗಿ ಮನೆ ಕೆಲಸ ಮಾಡಿ ಅಡುಗೆ ಮಾಡ್ಕೋಬೇಕು ರೀ. ನೋಡ್ತೇನೆ ರೀ, ಅಡುಗೆ ಆದ್ರೆ ಮಾಡ್ತೀನಿ, ಇಲ್ಲ ಹೊರಗೆ ತಿಂದ್ಬಿಡ್ತೇನೆ ರೀ. ಮತ್ತು ಬಂದವ್ರು ಯಾಕೆ ಮಾಡಿ ಇಡೋದು, ಎಲ್ಲ ಖಾಲಿ ಇಟ್ಬಿಡ್ತೀನಿ. ಮನ್ಯಾಗೇನು ಮಾಡಲ್ಲ ರೀ ಇವತ್ತು ಅಂತ ಅನ್ಕೊಂಡೇನು ನೋಡ್ಬೇಕು ರೀ. ಮಧ್ಯಾಹ್ನದಾಗಿಂದ ಇದು ಬೆಳಗಿಂದ ನಾಷ್ಟ ಏನು ಉಳ್ದೈತೆ ನೋಡ್ಕೊಂಡು ಆಮೇಲೆ ಡಿಸೈಡ್ ಮಾಡ್ತೇನೆ ರೀ. ಇವು ನೋಡ್ರಿ ಅಂಗಡಿ ಬಂದಾತ, ಹೊಂಟಿನಿ ಇಲ್ಲಿ. ಇವ್ನು ಇಷ್ಟ ಇಟ್ಟು ಹೋಗಿರ್ತೀನಿ, ಯಾಕಂತಂದ್ರೆ ಮಗ್ಲು ಅಂಗಡಿಯವ್ರು ಇರ್ತಾರೆ, ಇವ್ ಅಂಗಡಿ ಇವ್ರು ಇವರು ಕಾಯ್ತಿರ್ತಾರೆ, ಇವ್ರು ನೋಡ್ತಿರ್ತಾರೆ. ಹಾಗಾಗಿ ಹೊಂಟೀನಿ. ಮತ್ತು ಮಧ್ಯಾಹ್ನ ರೆಸ್ಟ್ ಮಾಡಿ ವಾಪಸ್ ಬರ್ಬೇಕು ಬೇಗ. ಬಟ್ಟೆ ಎಲ್ಲ ಒಗ್ದು ಹಾಕಿ ನೋಡ್ರಿ. ಮತ್ತು ಆರ್ತವೆ, ಮತ್ತು ಅವ್ರು ಬಂದು ಬಂದ ತಕ್ಷಣ ಅವ್ರಿಗೆ ಕೆಲಸ ಹಚ್ಬೇಕು ರೀ, ಹೌದಿಲ್ಲ ರೀ. ಬಾಂಡೆ ಗಿಂಡೆ ಎಲ್ಲ ಎಲ್ಲ ಹೋಗಿದ್ದೀನಿ, ಆ ತಿಕ್ಕೊಂಡು ತಿಕ್ಕೊಲಿ ಬಿಟ್ರೆ ಬಿಡಲಿ. ನೋಡಿರಿ ಫ್ರೆಂಡ್ಸ್, ಬಂದೆ ನಾನು ಮನೆಗೆ. ಹೊರಗಡೆ ತಿಂದು ಬಂದ್ರೆ ಒಳಗೆ ಏನು ಮಾಡೋಕೆ ಹೋಗಲಿಲ್ಲ, ಸುಮ್ಮನೆ ಎಲ್ಲಿ ಬಾಂಡೆ ಹಾಕೋ ಅಂತೇಳಿ ಬೇಸರ ಆಗೈತೆ ಇವತ್ತೊಂದು ದಿವಸ. ಹಾಗಾಗಿ ಬಟ್ಟೆ ಎಲ್ಲ ಒಗೆದು ಹಾಕಿದೆ ರೀ. ಬಟ್ಟೆ ಎಲ್ಲ ಈಗ ನೋಡಿರಿ ಫ್ರೆಂಡ್ಸ್, ಕರೆಕ್ಟಾಗಿ ಮೂರುವರೆ ಆಯ್ತು. ಫೋನ್ ಹಚ್ಚಿದ್ರು ಬರಾಕತ್ತಾರತ್ತು. ನಾವು ಬಸ್ ಸ್ಟ್ಯಾಂಡ್ ಇದ್ದೀನಿ ಬಾ ಅಂತಂದ್ರೆ, ಬರೋಕ್ಕಾಗಲ್ಲ ಏನು ಮನೆಗೆ ಗೊತ್ತಿಲ್ಲ ಅಂಥೇಳಿ ನಾ ಎದಕ್ಕೂ ತಗ್ಗಲ್ಲ ಬಗ್ಗಲ್ಲ ರೀ. ಈಗ ನಿಮ್ಗೆ ಗೊತ್ತದಲ್ಲ ಬರ್ರಿ ಅಂತ ಹೇಳಿ ಅವ್ರು ಬರಾಕತ್ತಾರ ಅಂತೇಳಿ ನಾವು ಈಗ ಮನೆ ಬಿಡ್ತೀವಿ, ನಮ್ಮ ಕೆಲ್ಸಕ್ಕೆ ನಾವು ಹೋಗ್ತೀವಿ. ಮನೆ ಸ್ಕೂಲ್ ವ್ಯಾನಿಗೆ ಫೋನ್ ಮಾಡಿ ಹೇಳೀನಿ, ಮನ್ಯಾಗ ಇರ್ತಾರೆ ನೋಡ್ಬೇಕು, ಮನೆಗೆ ಇಳಿಸೋತಂತೇಳಿ ಹೋಗ್ಬಿಡ್ತೀನಿ. ಇಲ್ತಂದ್ರೆ ಅವ್ನ ಸಲ ನಾಲ್ಕೂವರೆ ತನಕ ನಿಲ್ಬೇಕಾಗೈತೆ ರೀ. ಇನ್ನು ನಾಲ್ಕೂವರೆಗಾರು ಬಂದರು ಐದಕ್ಕೆ ಬಂದ್ರೆ ಮನ್ಯಾಗ ಆಲ್ರೆಡಿ ಬಂದಿರ್ತಾರೆ ಇವ್ರು. ಇನ್ನು ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ಅವ್ರು ಈ ಕಡೆ ಬರ್ಬೋದು. ಸೀದಾ ಅಂಗಡಿ ಹೋಗ್ತೀನಿ ರೀ. ಬಂದ್ರೆ ಬೇಕಾರಲ್ಲ ಚಾವಿ ಐತರ, ಮನೆ ಚಾವಿ ಇರ್ತೀನಿ, ಅಲ್ಲೇ ಚಾವಿ ಕೊಡ್ತೀನಿ, ಮನೆಗೆ ಹೋಗ್ಕಾರ. ಅದೇನು ಹೊಸ್ದಾಗೇನ್ರಿ ಅವ್ರಿಗೆ. ಹಾಗಾಗಿ ಮುದ್ದ ನಾನೇ ಬೇಗ ಅಂಗಡಿಗೆ ಹೊಂಟೀನಿ ನೋಡ್ರಿ. ಈಗ ನೋಡ್ರಿ ಟೈಮ್ ಕರೆಕ್ಟಾಗಿ ನಾಲ್ಕೂವರೆ ಆಯ್ತು. ನಮ್ಮ ಅಳಿಯ ಬಂದಿದ್ನು, ಬಂದು ಚಾವಿ ಇಸ್ಕೊಂಡು ಹೋದಾರೆ. ಅಮ್ಮ ಹೊಟ್ಟೆ ಇಡೋದ ತೊಗೊಬ ನನಗೆ ಅಂತಂದ. ಯಾಕಂದ್ರೆ ಅವ ಹಂಗೆ ಅಷ್ಟು ಬೇಜಾರಾಗ್ಬಿಟ್ಟೈತ್ರಿ. ಹಾಗಾಗಿ ಆಯ್ತು ಹೋಗಪ್ಪ ಅಂತಂದೆ. ಜಸ್ಟ್ ಮನೆ ಕಡೆ ಹೋಗ್ಯಾರ ಅವ್ರೀಗ. ನಾವು ಅಂಗಡಿ ಮಾಡಾಕತ್ತೀವಿ. ಇವತ್ತು ದಿನ ಬರೋಸಕ್ಕಿಂತ ಒಂದು ಹಾಫ್ ಆ್ಯನ್ ಅವರ್ ಜಲ್ದಿನೇ ಬಂದೀನಿ ರೀ ನಾ ದಿವಸ ಬರೋದಕ್ಕಿಂತ. ಚಾಲ ರೆಡಿ ಆಗ್ಯದ ರೀ. ಮನ್ವಿತ್ ಬರೋ ಟೈಮ್ ಆಗೈತಿ. ಅವನು ಬರ್ತಾನೆ, ಅವರು ಅಲ್ಲಿ ಹೋಗಿರ್ತಾರು. ಮ್ಯಾಚ್ ಚೆಕ್ಕದ ಇವತ್ತಿಂದ ಸ್ವಲ್ಪ ನಿಟ್ಟುಸಿರು ಬಿಟ್ಟಂಗೆ ಆತ್ರಿ. ನಮ್ಮ ಮನ್ವಿತಿಂದ ನನಗೆ ಕೆಲಸ ಅಷ್ಟು ಜವಾಬ್ದಾರಿ ಆಗಿಬಿಟ್ಟೈತೆ, ಡಬಲ್ ಡಬಲ್ ಕೆಲಸ ಆಗಿಬಿಟ್ಟೈತೆ. ನಮ್ಮ ತರುಣ್ ಇಲ್ಲೇ ಮಾತಾಡ್ಸಿ ಕೈ ಬಿಟ್ಟಾರೆ. ವಿಡಿಯೋ ಏನು ಮಾಡೋಕೆ ಹೋಗಲಿಲ್ಲ ನಾನು. ವಿಡಿಯೋ ಮಾಡೋ ಸಿಚುವೇಶನ್ ನೋಡಿ ಇರಲಿಲ್ಲ, ಯಾಕಂದ್ರೆ ಅಂಗಡಿ ಚಾಲು ಇತ್ತಲ್ಲ. ಇಲ್ಲ ಆಟೋ ನಿಲ್ಲಿಸಿದ್ರೆ ಆಟೋ ಇಲ್ಲ ಅಂಗಡಿ ಮುಂದೆ ನಿಲ್ಲಿಸ, ಮತ್ತು ಚಾವಿ ನನ್ನ ಕಡೆ ಐತಲ್ಲ ರೀ ಮನಿದು, ಹಾಗಾಗಿ ತೊಗೊಂಡು ಹೋಗ್ಯಾರ. ಇನ್ನು ಸಂಜೆಗೆ ಮನ್ಯಾಗ ಸಿಗ್ತೀವಿ ರೀ. ಅವ್ರು ಅಂದ್ರೆ ಸಂಜೆಗೆ ಸಿಗ್ತಾವ್ರಿ. ನಾವು ಮತ್ತೆ ಇಲ್ಲೇ ಅಂಗಡಿಯಾಗ ಮತ್ತೆ ಕಂಟಿನ್ಯೂ ಮಾಡೋದು ರೀ. ಹಿಂಗದಾರೆ ಅಂತೂ ಇಂತೂ ಬಂದ್ರಿ ನಮ್ಮ ತನ್ಮಯಾರ. ಬರ್ರಿ, ಅವ್ರ ಪಾಳ್ಯಾಗ ಅವ್ರು ಬರ್ತಾರೆ ರೀ. ಸುಮ್ಮನೆ ಮತ್ತೆ ನಾವು ಒಂದು ಅನ್ನೋದು ಅವ್ರು ಒಂದು ಅನ್ನೋದು ನನಗಂತೂ ಏನು ಗೊತ್ತಿಲ್ಲ. ಒಟ್ಟು ಬಂದಾರಲ್ಲ ಸಾಕು, ಬರ್ತಾರಲ್ಲ ಸಾಕು.
ಈಗ ನೋಡ್ರಿ, ನಾವು ಬಸ್ ಬಸ್ಸಿಂದ ಬಾಗಲಕೋಟೆ ಹೊಂಟೇವಿ ಅಲ್ಲ ತನು? ಹೇಳಿಸ್ತಾ ನಾವು ನಗರಕ್ಕೆ ಹೊಂಟೇವ್ರಿ ನಾವು ಬಸ್ಸಿಂದ, ಗದಗಿಂದ. ಹಾ, ಬಾಗಲಕೋಟೆ ನವನಗರಕ್ಕೆ ಹೊಂಟೇವಿ ಬಸ್ಸಿಗೆ. ಫಸ್ಟ್ ಟ್ರೈನ್ ಹೊಂಟಿದ್ವಿ, ಬರೀ ಟ್ರೈನಿಗೆ ಹೋಗ್ತಿದ್ವಿ. ಟ್ರೈನ್ ಮೂರು ಗಂಟೆಗೆ ಐತಂತ, ಹಂಗಾಗಿ ಅಷ್ಟೊತ್ತು ವೇಟ್ ಮಾಡಕ್ಕಿಂತ ಬಸ್ಸಿಗೆ ಹೋಗ್ಬಿಟ್ರೆ ಅಲ್ಲೇ ಅರ್ಧ ದಾರಿ ಹೋಗಿರ್ತೀವಿ ಅಂತೇಳಿ ಬಸ್ಸಿಗೆ ಹೊಂಟೇವಿ ಅಲ್ಲ ಬಂಗಾರಿ?
ಫಸ್ಟ್ ಚಲೋ ಇವತ್ತೇನ ಇಲ್ಲ.
ಹಾ, ಹೌದು.
ಇವ್ರಿಗೆ ನೋಡ್ರಿ ಟ್ರೈನ್ ಟೈಮ್ ಏನೋ ಸೆಟ್ ಆಗಲಿಲ್ಲ ಅಂತ ಬಸ್ಸಿಗೆ ಬಂದವ್ರು ಅಲ್ಲಿಂದ. ಅವ್ರ ತಮ್ಮ ಕರ್ಕೊಂಬಂದ್ರೆ ಅವ್ರ ತಮ್ಮ ಯಾವ ವಿಡಿಯೋಗೂ ಕಾಣಿಸ್ಕೊಂಡಿಲ್ಲ. ನಿಮ್ಮ ಇದ್ರೊಳಗೆ ನಂಗೆ ಗದ್ದಲಾಗುವಲ್ಲ, ನನ್ನ ಎದ್ರಾಗ ತೊಗೊಬೇಡ್ರಿ ಅಂತ ಸ್ಪಷ್ಟವಾಗಿ ಹೇಳ ನಂತರ ಅಲ್ಲಿ ಊರಿಂದ ಬರುವ ಹೊತ್ತಿಗೆ ಅಲ್ಲೇ ಸ್ಟ್ರಿಕ್ಕಾಗಿ ಹೇಳ್ಕೊಂಬಂದಿನಂತ. ಹಾಗಾಗಿ ನಮ್ಗೆ ಯಾವ ಯಾವ ಒಳ ಯಾವ ವಿಡಿಯೋ ಒಳಗೆ ತೊಗೊಂತಿಲ್ಲ ನಾವು ಅವನಿಗೆ ಇವತ್ತು. ಮತ್ತು ನಿಮಗೆ ಸಾಕ್ಷಿ ಬೇಕಲ್ರಿ, ಮತ್ತು ಅಲ್ಲೇ ಮನ್ಯಾಗ ಇದ್ಕೊಂಡು ಎಲ್ಲ ನಾಟಕ ಮಾಡಕಂತ ಭಾಳ ಜನ ಹೇಳತ್ತಿದ್ರಿ. ಆ ಸಾಕ್ಷಿ ನೋಡ್ರಿ, ವಿಡಿಯೋ ಪ್ರೂಫ್. ಐದು ರೂಪಾಯಿ ಅಪ್ಪ, ಎಷ್ಟು ಆತಂತಿದ್ದಲ್ಲ ನೀನು? ಐದು ರೂಪಾಯಿ ಏನು ಹೊಸ್ದಾಗಿ ಒಂದಂಗೆ ಕೇಳ್ತಿ?
ಏಳು ರೂಪಾಯಿ ಮಾಡಿ ಹೊಯ್ಕೋತ ನೋಡಿ. ಈಗ ನಾಲ್ಕು ಅಂಗಡಿ ಆಗ್ಯಾವ. ಮತ್ತೆ
ಈಗ ಬಂದೀವಿ.
ಎಷ್ಟು ದಿನ ಆದ್ವ ಬರ್ಲಾರ್ದ ಗೈರು ಹಾಜರಾಗಿದ್ರಿ?
ಮೂರ್ನಾಲ್ಕು ದಿನ ಆಗಿತ್ತು ನೋಡಪ್ಪ.
ಬರ್ರಿ, ಹಂಗೆ ಮಾಡಬೇಡಿ. ನಮ್ಮ ಹತ್ರ ಹೋಗ್ಬೇಕು ನಾವು. ನಾವು ಚಾ ಅಂಗಡಿಯಲ್ಲಿ ಹೋಗ್ಬೇಕು. ನಿಮ್ಗೆ ಸುಟಿ ಮಾಡಿದ್ರಿ ಅಂದ್ರೆ ಡೈಲಿ ಎರಡು ಹಾಜಿರಿ ಆಗ್ರಿ. ತೊಂದ್ರೆ.
ಅಂಗಡಿ ಎಲ್ಲೇ ಹೋಗಿ ನೀವು ಡೈಲಿ ಚಾಲು ಮಾಡ್ಬೇಕ್ರಿ ಅಂಗಡಿ.
ಹ್ಞೂ ಹಾಂ,
ಇಲ್ಲಿ ಇಲ್ಲಿ ಕ್ಯಾಮ್ರಾ ಇಲ್ಲಿ.
ಈ ಹುಡುಗಿ ಇಷ್ಟು ದುಡಿ ಆಗತ್ತೆ ಹೇಳ್ತೀನಿ ರೀ ನಾ. ಒಂದು ದಿನ ಸುಟಿ ಮಾಡಾಕತ್ತಿಲ್ಲ, ಮೂರು ಮೂರು ಕೆಲಸ ಮಾಡ್ತೇನೆ ರೀ. ಬೆಳಗ್ಗೆ ರೈಸ್, ಮಧ್ಯಾಹ್ನ ಗೋಬಿ. ನೋಡ್ರಿ ಇಲ್ಲಿ ಟೆಕ್ನಾಲಜಿ ಹೆಂಗೈತಿ. ಅದು ಗ್ಯಾಸ್ ಗಟ್ಟಾಗೈತೆ ಅಂತ್ರಿ, ಉಲ್ಟಾ ಮಾಡ್ರಿ ಫಾಸ್ಟ್ ಬರ್ತಂತಮ್ಮ. ಟೆಕ್ನಾಲಜಿಯ. ಬೆಳಗ್ಗೆ ದಿನ ಇವರು ಆರು ಗಂಟೆಗೆ ಚಾ ಕುಡಿಯೋಕೆ ಬರೋರು, ನಾವು ಒಂಬತ್ತು ಗಂಟೆಗೆ ಲೇಟಾಗಿ ಬರಾಕತ್ತಿಲ್ಲ. ಹಂಗಾಗಿ ಇವರಿಗೆಲ್ಲ ಸಮಸ್ಯೆ ಆಗ್ತದೆ. ಹುಷಾರಪ್ಪ, ಕೆಳಗೆ ಕೆಡ್ರಿ, ಹಿಡ್ಕೊಂಡು ಕುಂದ್ರಾಕಾರ ಹೇಳೋರಿಗೆ. ಬಂದ್ರೆ ಒಮ್ಮಗ್ಲೆ ಬೂಸ್ಟ್, ಐದು ಬೂಸ್ಟ್ ದೊಡ್ಡ ಆರ್ಡರ್ ಇದೆ ನಮ್ದು ಇವತ್ತು. ಬೂಸ್ಟ್ ಹತ್ತು ರೂಪಾಯಿ ಒಂದ್ರಿ ಇದೆ, ಚಾ ಆದ್ರೆ ಐದು ರೂಪಾಯಿ ನಮ್ದು. ಹಾಂ ತಗೋರ್ಪ, ಎವ್ರಿಬಡಿ ಟೇಕ್ this. ತಗೋ. ಇವ್ರು ನೋಡ್ರಿ, ಒಂದು ಐದು ರೂಪಾಯಿ ಚಾ, ಎರಡು ಕ್ಯಾನ್ ನೀರು. ನೀ ಸಿಗರೇಟ್ ಒಂದು ಹೊರ ತೆಗಿಬೇಡ ಮತ್ತೆ. ಆಮೇಲೆ ಇಲ್ಲಿ ಜಿಯೋದವ್ರದ್ದು ಅಡ್ಡ ಆಗಿಬಿಟ್ಟೈತ್ರಿ ನಮ್ಗೆ ಇಲ್ಲಿ ಬಾಜು. ಫೋಟೋ ತೆಗಿಯೋಕು ಇಲ್ಲೇ ಬರ್ತಾರೆ ಅವರು, ಯಾಕಂದ್ರೆ ಎಲ್ಲೂ ನೀಟಾಗಿ ಬರಂಗಿಲ್ಲ ಫೋಟೋ. ಇಲ್ಲಿ ಒಂದು ಬಿಳಿ ಗೋಡೆ ಐತ್ರಿ, ಪೊಲೀಸ್ ಚೌಕಿದೆ. ಅವ್ರದ್ದು ಜೀವನ ನಡಿಲಿ. ಏರ್ಟೆಲ್ದವರು, ಜಿಯೋದವರು. ಈಗ ನೋಡ್ರಿ, ಇವ್ರೇನದಾರಲ್ರಿ, ಐದು ರೂಪಾಯಿ ಚಾ, ಎರಡು ಲೀಟ್ರ್ ನೀರು, ಒಂದು ಚಾಕ್ಕೆ ಎರಡು ಕಪ್. ಈ ಸರ್ಕಲ್ನಾಗ ಏನೈತಿ ಇವರು ಏನದ ಎತ್ಕೊಂಡ್ರೆ ಹೋಗಿದ್ರು ಕಲ್ಲು. ಇದು ಹಸಿರು ಕಾರ್ಡ್ ನೋಡ್ರಿ ಪಕ್ಕ. ಯಾರ ಗುರುತಿಸಿದ್ರೆ ಗುರುತಿಸ್ರಿ ಇವ್ರಿಗೆ. ಹೇಳ್ರಿ ಮುತ್ಯಾರ, ಮುಂಜಾನೆ ಚಾ ಕುಡಿತೀರಿ? ಬಂದ್ ನೋಡ್ರಿ ನಮ್ಮ ಮುತ್ಯಾರ. ಹೆಂಗಂದ್ರಿ?
ಮನ್ಯಾಗ ಅದು ಕೂಡ ಐತಿ ಇದ ಆಗಲ್ಲ.
ಅಲ್ಲಿ ಕುದಿರ್ತಾರ್ರಿ ಇವ್ರ, ಇಲ್ಲಿ ಇಲ್ಲಿಕಂದ್ರೆ ಆ ಕಡೆ ಹಾಂ ಸೈಡ್ ಕುಂತ್ ಬಿಡೋದು ಇವ್ರು. ನಮ್ಮ ಹೊಲ್ ಸರ್ ತಿನ್ರಿ, thanks. ಇಷ್ಟು ಪ್ರೀತಿ, thank you ಚಿನ್ನ. ಸಾಕು ಸಾಕ್ರಿ. ಇವತ್ತೆಲ್ಲರೂ ನಂಗೆ ಅನ್ನತ್ತಿದ್ರು, ಏನು ಇವತ್ತು ಫುಲ್ ಖುಷಿ ಇದೆಲ್ಲ, ಫುಲ್ ಜೋರು ಇದೆಯಲ್ಲ ಅಂತೇಳಿ. ಏನೋ ಒಂಥರ ಖುಷಿ ರೀ, ಫುಲ್ ಆ್ಯಕ್ಟಿವ್ ಆಗಿದ್ರಿ ಅಂಗಡಿಯಾಗ ನಾ ಇವತ್ತು. ಎಲ್ಲರೂ ಅದನ್ನ ಅನ್ನತ್ತಿದ್ರು, ಏನಪ್ಪ ಇವತ್ತು ಏನೈತಿ ವಿಶೇಷ ಅಂತ ಹೇಳಿ.
ಮಾಡ್ಬೇಕಿಲ್ಲ ಎಲ್ಲಾರು ಹೆಂಗೈತೆ, ಬರೀ ಚಾನ ಕುಡ್ಕೊಂತ ಅಡ್ಡಾಡ್ಬೇಕು ಮುಂಜಾನೆ ಸಂಜೆ ಮಟ್ಟ.
ಹ್ಞೂ ಅದು ಕರೆ ಮರ ಮುಗಿತಲ್ರಿ ನಿನಗೆ
ಏ ಇನ್ನು ನಾಳೆ ಒಂದ್ ದಿವಸ ಐತಿ, ಅರ್ಧ ಐತಿ, ಅದು ಮುಗಿದ ಮ್ಯಾಗ ಬರ್ತೈತಿ ಆಮ್ಯಾಗ.
ಮೂರಿನ ಜಾತೆ. ಇದು ನೋಡ್ರಿ ಇಲ್ಲಿ ನಮ್ಮದು ತಾಡ್ಪಲ್ ಮ್ಯಾಕ ತಳಗ ಬರತ್ತೆ ನೋಡ್ರಿ ಹಿಂಗೆ. ಅವಾಗ ಬರ್ತಾರಂತೀರ ಮೂರು ದಿನ ಆದ್ಮೇಲೆ.
ತೋರಿ ಮೊಹರಂ ಸಲ ಗಿರಾಕಿಲ್ಲ ಅಂತಾರೆ. ಬಂದು ನೋಡ್ರಿ ಈಗ ಸ್ಟ್ರೀಟ್ ಬಂದಾಕ್ರ ಹುಯ್ ಅಂತ ಬರ್ತಾರೆ. ಇಲ್ಲಿಗೆ ಯಾರು ಇರಂಗಿಲ್ಲ, ಬಿಸ್ನೆಸ್ ಹಂಗೆ ರೀ. ಇವತ್ತಂತೂ ಫುಲ್ ಖುಷಿ ಒಳಗದೀನಿ ರೀ ನಾನು. ಎಲ್ಲರೂ ಏನೋ ಫುಲ್ ಖುಷಿ ಏನಾದ್ರೆ ಫುಲ್ ಖುಷಿ ಒಳಗೆ ಮಾಡಾಕತ್ತೀನಿ. ಯಾಕಂತ ನಿಮಗೆ ಗೊತ್ತೈತಿ. ಹ್ಞೂ ಗ್ಲಾಸು ತೊಳಿಬೇಕ್ರಿ, ಎಲ್ಲ ಕೆಲಸನೇ ಮಾಡ್ಬೇಕು ನಾವು. ಎದಕ್ಕೆ ನಗ್ತೀವ? ಹಾಂ ಆಯ್ತಪ್ಪ, ಧನ್ಯವಾದಗಳು. ಹರಿದು ಕೇಳುದು ಹರಿದು ಕೇಳುದು ಕಟ್ಟಬೇಕು ನೋಡ್ರಿ. ಒಂದು ಹಿಂಗೆ ಗಾಳಿ ಕಿತ್ತು ಬಿಡ್ತೈತ್ರಿ. ಸಂಜೆ ಮಳೆ ಬಂತ್ರಿ, ಕರೆಂಟ್ ಹೋಗ್ಯವು. ಹೆಂಗೈತಪ್ಪ ಕಾಫಿ? ಸೂಪರಾ? ಕುಡಿಬೋದಾ?
ಕುಡಿಬೋದು.
ಚಲೋಂಗಿಲ್ಲ ಹೇಳ್ರಪ್ಪ. ಅವ್ರದ್ದೊಂದು ಕಾಫಿ ಚಲೋ ಆಗೈತೆ ಅಂತಂದ್ರೆ ನಿಮ್ದು ಹೆಂಗೆ ಚಾ?
ಚಾನಾಗ ಜಾಸ್ತಿ ಆಗೈತಿ,
ಇವ್ರು ಮಗ್ಗಲ್ದವ್ರು, ಇವ್ರು ನಮ್ಮ ವಿರೋಧ ಪಕ್ಷ ನಾಯಕರಿದ್ದಂಗೆ ಇವರು ಎಲ್ಲ ಉಲ್ಟಾ ಹೇಳ್ತಾರೆ.
ಚಾನಾಗ ಜಾಸ್ತಿ ಐತಿ ಸರ್.
ತೋರಿ ಅಂದಂಗೆ ನಮ್ಮ ಬಿಸ್ಕೆಟ್ ಡಬ್ಬಿ ಖಾಲಿ ಆಗಿ ಬಂತ್ರಿ ಶಂತನ. ಇನ್ನು ಖಾಲಿ ಆಗತ್ತೆ ಇನ್ನೊಂದು ಹತ್ತು ನಿಮಿಷದಾಗ.
ಒಂದ್ ರೂಪಾಯಿ ಬಿಸ್ಕಿಟ್ ಐದು ರೂಪಾಯಿ ಮಾರ್ತಾರೆ.
ಹೌದ್ರಿ, ಒಂದು ರೂಪಾಯಿ ಬಿಸ್ಕೆಟ್ ಐದು ರೂಪಾಯಿ ಮಾರ್ತೀವಿ ರೀ. ಇವರು ಹತ್ತು ರೂಪಾಯಿ ಗೋಬಿ ಇಪ್ಪತ್ತು ರೂಪಾಯಿ ಮಾರ್ತಾರೆ.
ನೋಡ್ರಿ, ನಾವು ಬಡ್ರ ಸೇವೆ ಮಾಡಕ್ ಬಂದೀವಿ ಇಲ್ಲಿ.
ಹಾಂ, ನಾವು ಹಂಗೆ ರೀ, ಬಡ್ರ ಸೇವೆ ಮಾಡಕತ್ತಲ್ಲ.
ಐದು ರೂಪಾಯಿ ಸಮೋಸ ಐತಿ, ಹತ್ತು ರೂಪಾಯಿ ಕಟ್ಲೆಟ್ ಐತಿ, ಇಪ್ಪತ್ತು ರೂಪಾಯಿ ಗೋಬಿ ಐತಿ. ಐವತ್ತು ರೂಪಾಯಿ ತೊಗೊಂಬರ್ರಿ, ಮೂರು ಐಟಮ್ ತಿನ್ಕೊಂಡು ಹೋಗ್ರಿ.
ಗೋಬಿ ಐತ್ರಿ. ಹಾಂ, ಇಪ್ಪತ್ತು ರೂಪಾಯಿದಾಗ ಮೂರು ಐಟಮ. ಹಾಂ, ಐವತ್ತು ರೂಪಾಯಿದಾಗ ಅವ್ರು ಮೂರು ಐಟಮ್ ರೀ. ನಮ್ದು ಐದು ರೂಪಾಯಿದಾಗ ಒಂದು ಚಾ ಬರ್ತೈತೆ ರೀ.
ಏನು ಕುಡಿದ್ರಿ ಬಿಡ್ರಿ, ಒಂದೇ ಕಪ್ ಕುಡಿದ್ ಸಾಕಾಗತ್ತ. ನಮ್ದು ಐವತ್ತು ರೂಪಾಯಿನಾಗ ರಗಡಾಗತ್ತೆ ನಿಮ್ಗೆ.
ಸಾಕಾಗತ್ತೆ. ನಿಮ್ದು ಐದು ರೂಪಾಯಿ ಹೊಟ್ಟೆ ತುಂಬಂಗಿಲ್ಲ, ತುಂಬತೈತಿ.
ಚಾಲಿ ಹೊಡೆ ತುಂಬತ್ತೇನ್ರಿ?
ಅದು ಒಂದು ಹೊತ್ತಿನ ಊಟನ ಮುಂದೆ ಇಡ್ತೈತೆ ಅಂತ್ರಿ.
ಚಾ ಒಂದ್ ಚಟ.
ಹಾಂ, ಮತ್ತು ಅದು ಗೋಬಿ ತಿನ್ನೋದಂದ್ರೆ.
ಗೋಬಿ ತುಂಬ ಹೊಡೆ ತುಂಬ ಸರ.
ಹಾಂ ನೋಡ್ರಿ, ಚಾಕ ಗೋಬಿ ಕಾಂಪಿಟೇಷನ್ ಅದ, ಯಾವ್ದಂತ ಕಮೆಂಟ್ ಮಾಡಿರಿ.
ಚಾ ಡೈಲಿ ಕುಡಿತಾರ ಸರ್, ಗೋಬಿ ಯಾವಾಗ ತಿಂತಾರ ಸರ್.
ಹ್ಞೂ, ಗೋಬಿ ಆಗೋರು ತಿಂತಾರೆ ರೀ.
ಅದಕ್ಕೆ ಒಂದ್ ಮೂಡ್ ಇರ್ತೈತೆ ಸರ್, ವಾರದಾಗ ಎರಡ್ ಸಲ ತಿಂತಾರ.
ಹಾಂ ಹಾಂ ಹಾಂ, ಗೋಬಿ ಚಾ.
ಚಾ ಏನೈತಿ, ದಿವ್ಸಕ್ಕೆ ನಾಲ್ಕು ಚಾ ಕಪ್ ಕುಡಿತಾರ.
ಹಾಂ,
ನಾನ ಕುಡಿತೀನಿ ರೀ ಎರಡು ಕಪ್.
ಕುಡಿತೀರಿ ಬಿಡ್ರಿ.
ನಲ್ವತ್ತು ರೂಪಾಯಿ ಕೊಡ್ತೀನಿ ರೀ ಡೈಲಿ.
ಹ್ಞೂ,
ಬಾಡಿಗೆ ತುಂಬ ಆಗೈತಿ.
ಎಷ್ಟು ಪಾರ್ಸಲ ಕೊಡ್ರಿ.
ಎರಡು ಕಾಫಿ.
ಕಾಫಿ ಅಮೌಂಟ್ ಕೊಡತ್ತೀರಿ ಇವತ್ತು? ಅಪರೂಪ ಕಾಪಿ ಕಾಪಿ ಮಾಡ್ತೀನಿ ರೀ, ಭಾಳ ಕಮ್ಮ. ಇನ್ನೂ ಐದು ರೂಪಾಯಿ ಕೊಡಿ, ಗಾಬರಿಯಾಗಿ ನಿಮ್ಮ ಹೇಳ್ರಿ.
ಎಕ್ಸಾಮ್ ಎಕ್ಸಾಮ್ ಇದ್ದಾಗ ಪ್ರೆಷರ್ ಇರ್ತೈತಿ ತಲೆ ಮೇಲೆ, ಕಾಫಿ ಕುಡಿತಾರ.
ಹಾಂ ಹಾಂ, ಎಕ್ಸಾಮ್ ಇದ್ದಾಗ ಕಾಫಿ ಕುಡಿತಾರ ಅಂದ್ರೆ ತಲೆ ಟೆನ್ಷನ್ ಆದಾಗ.
ಕಾಫಿ ಕುಡಿಯಂಗಿಲ್ಲ ಯಾರು. ತಲೆ ಸ್ವಲ್ಪ ಫ್ರೆಶ್ ಆಗ್ತದೆ.
ಅರ್ಜೆಂಟ್ ಐತೇನ್ರಿ ನಿಮ್ದು? ಚಾ ಎರಡು ಪಾರ್ಸಲ. ಹಾಂ. ಟೈಮ್ ಎಂಟುವರೆ ಆತು.
ಹಾಂ, ಫೈವ್ ಫೋರ್ ತ್ರೀ ಏಟ್ ಒಂದು. ಹಾಂ, ನನ್ನ ಹೆಸರು.
ಈಗ ನೋಡ್ರಿ ಎಲ್ಲರೂ ಅದಾನ ಹತ್ತಿದ್ರೆ ಏನೋ ಅತ್ತ ಅಕ್ಕ ಬಂದಾರ, ಫುಲ್ ಖುಷಿ ಆತಿದ್ವಿ, ಹಂಗದಿ ಹಿಂಗದಿ ಅಂತ ಕಾಲು ಎಳ್ಯಾಕತ್ತಿದ್ರು ಇವರೆಲ್ಲ. ಹಂಗಾರೆ ಒಂಥರ, ಯಾಕಂದ್ರೆ ಎಲ್ಲ ಇಲ್ಲಿ ಗೊತ್ತಿದ್ದೈತಲ್ರಿ ಸುದ್ದಿ, ಹಾಗಾಗಿ ಭಾಳ ನನಗೆ ಸತಾಯ್ಸಾಕತ್ತಿದ್ರು. ಹಾಂ ಹೌದು ನೋಡಪ್ಪ ಹಂಗೆ ಹಂಗೆ ಅಂತ ನಾನು ಅನ್ನತ್ತಿದ್ನಿ. ಈಗ ನೋಡ್ರಿ ಸಂಜೆ ಕೆಲಸ ಚಾಲೂ ಆತು ನಂದು. ಇನ್ನೊಂದು ಸ್ವಲ್ಪ ಚಾ ಐತೆ, ಚಾ ಮಾಡಿ ಈಗ ಬಂದ್ ಮಾಡೋ ಸಮಯ ರೀ ಎಲ್ಲನೂ. ಇನ್ನೂ ಸ್ವಲ್ಪ ಹಾಲು ಉಳಿದಿದ್ರಿ, ಅವನ ಹಾಲು ಎತ್ತಿಟ್ಟರೆ ಹಾಲು ಎತ್ತಿಟ್ಕೊಂಡು ಮತ್ತು ಬಾಂಡೆಗಿನ ತೊಳೆದು ಚಾ ಪುಡಿ ಎಲ್ಲ ಚೆಲ್ಲಿ ಕೊಡೋದು. ದಿನದ ದಿನಚರಿ ನಮ್ದು ಏನು ಕೆಲಸ ಇರುತ್ತೆ ಅದನ್ನು ಮಾಡಾಕತ್ತಿದ್ದೆ ನೋಡ್ರಿ. ಈಗ ಬೇಗ ಬೇಗ ಮನೆಗೆ ಹೋಗ್ಬೇಕು, ಅದ್ರ ಸಲುವಾಗ ನಮ್ಮ ಸ್ವಚ್ಛತಾ ಕಾರ್ಯಕ್ರಮ ಚಾಲೂ ಆಗ್ಯದ. ಇವು ಎರಡು ನೋಡ್ರಿ ಹೊಸದು ಇಲ್ಲಿ ಒಳಗೆ ಇರ್ತಾವಲ್ರಿ ಇವು ಹಿತ್ತಾಳಿ ಇವು ಟೈಪ್ ಗಡ್ಡಿನ ಮತ್ತೆ ತೋರಿಸಿ ಇಂಥ ಗಡ್ಡಿ ಎರಡಕ್ಕೆ ಹೊಸ ಹಾಕ್ಸ್ಕೊಂಬಂದಿನಿ ರೀ. ಮೊನ್ನೆ ಹಿಡೋದ ನೋಡಿರ್ಬೇಕು ನೀವು. ಹಾಕ್ಸಿನಿ ಬಡ ಬಗ್ ಬಗ್ ಗುರ್ಯಾಕತ್ತಾವ. ನಾನು ಅದನ್ನ ಹಚ್ಚಿ ತೋರಿಸ್ಬೇಕಂತ ಮಾಡಿದ್ನಿ, ಇಲ್ಲೆಲ್ಲ ಗ್ಯಾಸ್ ರೆಗ್ಯುಲೇಟರ್ ಎಲ್ಲ ಕಿತ್ಬಿಟ್ಟಿನಿ. ಏ ಎದಕ್ಕೆ ಕುದಿರ್ತೀವಿ ಮರನೇ. ಖುಷಿ ಖುಷಿಯಾಗಿ ಈಗ ಬಡ ಬಡ ಅಂಗಡಿ ಬಂದ್ ಮಾಡಿ ಬೇಗ ಮನೆಗೆ ಹೋಗ್ಬೇಕ್ರಿ. ಮನ್ಯಾಗ ಗೆಸ್ಟ್ ಬಂದರು, ಹೊಸ ಗೆಸ್ಟ್ ನೋಡಕ್ಕೆ ಹೋಗ್ಬೇಕು ಖುಷಿಯಿಂದ. ಪಟ ಪಟ ಬಾಂಡೆ ತೊಳೆದು ಹೋಗ್ಬೇಕ್ರಿ. ಈಗ ನಮ್ಮ ತನ್ಮಯ ಫೋನ್ ಮಾಡಿದ್ದ, ಪಾಪ ಜಲ್ದಿ ಬಾ ಅಂತ ಹೇಳಿ. ನಮ್ಮ ಸ್ವಚ್ಛತಾ ಕಾರ್ಯಕ್ರಮ ಚಾಲೂ ಆಗ್ಯದ. ಇವು ಎರಡು ನೋಡ್ರಿ ಹೊಸದು ಇಲ್ಲಿ ಒಳಗೆ ಇರ್ತಾವಲ್ರಿ ಇವು ಹಿತ್ತಾಳಿ ಇವು ಟೈಪ್ ಗಡ್ಡಿನ ಮತ್ತೆ ತೋರಿಸಿ ಇಂಥ ಗಡ್ಡಿ ಎರಡಕ್ಕೆ ಹೊಸ ಹಾಕ್ಸ್ಕೊಂಬಂದಿನಿ ರೀ. ಮೊನ್ನೆ ಹಿಡೋದ ನೋಡಿರ್ಬೇಕು ನೀವು. ಹಾಕ್ಸಿನಿ ಬಡ ಬಗ್ ಬಗ್ ಗುರ್ಯಾಕತ್ತಾವ. ನಾನು ಅದನ್ನ ಹಚ್ಚಿ ತೋರಿಸ್ಬೇಕಂತ ಮಾಡಿದ್ನಿ, ಇಲ್ಲೆಲ್ಲ ಗ್ಯಾಸ್ ರೆಗ್ಯುಲೇಟರ್ ಎಲ್ಲ ಕಿತ್ಬಿಟ್ಟಿನಿ. ಏ ಎದಕ್ಕೆ ಕುದಿರ್ತೀವಿ ಮರನೇ. ಖುಷಿ ಖುಷಿಯಾಗಿ ಈಗ ಬಡ ಬಡ ಅಂಗಡಿ ಬಂದ್ ಮಾಡಿ ಬೇಗ ಮನೆಗೆ ಹೋಗ್ಬೇಕ್ರಿ. ಮನ್ಯಾಗ ಗೆಸ್ಟ್ ಬಂದರು, ಹೊಸ ಗೆಸ್ಟ್ ನೋಡಕ್ಕೆ ಹೋಗ್ಬೇಕು ಖುಷಿಯಿಂದ. ಪಟ ಪಟ ಬಾಂಡೆ ತೊಳೆದು ಹೋಗ್ಬೇಕ್ರಿ. ಈಗ ನಮ್ಮ ತನ್ಮಯ ಫೋನ್ ಮಾಡಿದ್ದ, ಪಾಪ ಜಲ್ದಿ ಬಾ ಅಂತೇಳಿ. ಈಗ ಒಂದು ಮಳೆ ಈ ಕಡೆ ಬರ್ತಿದ್ರಿ ಅವರು, ಮಳೆ ಒಂದಾಗೈತೆ, ಹಂಗಾಗಿ ನಾನು ಬರೋದೇನು ಬರೋಡ, ನಾನು ಬೇಗ ಬರ್ತೀನಿ ಅಂತ ಹೇಳೇನಿ ರೀ. ಈ ಕಡೆ ಏನು ಹಿಡಿಯೋಕ್ಕಾಗಲಿಲ್ಲ ರೀ. ತನ್ನೋ ಅಂತೇಳಿ ಸ್ಪೆಷಲ್ ಎಲ್ಲ ತೊಗೊಂಬಂದಿನಿ. ಈಗ ಒಳಗೆ ಹೋಗೋಣ್ರಿ. ಈಗ ನೋಡ್ರಿ ನಮ್ಮ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ನಮ್ಮ ತನು ಹಿಂಗೆ ಮಾಡಿದ್ದಾರೆ, ಅದನ್ನು ವಿಡಿಯೋ ಮಾಡಲಿಲ್ಲ ನಾನು. ಅಷ್ಟು ಮಿಸ್ ಮಾಡ್ಕೊಂಡಕ್ಕಾರ ಅಷ್ಟು ಮಿಸ್ ಮಾಡ್ಕೊಂಡು ಮಿಸ್ ಮಾಡ್ಕೊಂಡನ್ರಿ ನನಗವ. ಅಷ್ಟು ಒಂಥರ ಅದು ಯಾವ ಥರ ಅಂತ ನಂಗೆ ಬಾಯಲ್ಲಿ ಹೇಳಕ್ಕೆ ಬರಂಗಿಲ್ಲ ರೀ. ಅಷ್ಟು ಮಮಕಾರ ರೀ ಅವಂಗೆ. ನನಗೆ ತಂದೆ ಮೇಲೆ ಅಷ್ಟು ಪ್ರೀತಿ, ತಾಯಿ ಮೇಲೆ ಅಷ್ಟು ಪ್ರೀತಿ ಬಿಡ್ರಿ. ನೋಡಿರಿ ಅವ್ರನ್ನ ನಮ್ಮ ಎಷ್ಟು ಮಿಸ್ ಮಾಡ್ಕೊಂಡಿದ್ದೆ ಅಂತೇಳಿ. ನನಗೂ ಹಿಂಗೆ ಮಾಡಿರಿ ಬಂದ ತಕ್ಷಣ ಒಂಥರ. ಈಗ ನಾವು ಪಿಕ್ಚರ್ಗಳೆಲ್ಲ ನೋಡ್ತೀವಲ್ಲ ರೀ, ಆ ಸೀನ್ಗಳೆಲ್ಲ ನಮ್ಮ ಮನ್ಯಾಗ ನಡೆದು ಅಂತ ಹೇಳ್ಬೋದು. ನಿನ್ನೆ ಆ ಟೈಪ್ ಬಂದು ಮುದ್ದಾಡೋದೇನು, ಅವ ಎಲ್ಲ ಕೇಳೋದೇನು, ಎಲ್ಲೋಗಿದ್ಯಾ ಹಂಗೆ ಹಿಂಗೆ ಅಂತೇಳಿ. ಅದನ್ನ ನಂಗೆ ಹೆಂಗಂತ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ರೀ. ಮುಂದೆ ವಿಡಿಯೋ ಒಳಗೆ ಹೊಳ್ಳಿ ನಾ ಕ್ಯಾಮ್ರಾ ಹಿಡ್ದು ಅವ್ನ ಜೊತೆ ಮಾತಾಡ್ಸೀನಿ, ಮುಂದೆಲ್ಲ ನೋಡ್ಕೊಂಬರ್ರಿ, ನಿಮಗೆ ಗೊತ್ತಾಗ್ತೈತಿ. ಈಗ ನೋಡಿರಿ ಚಾಕ್ಲೇಟ್ ತಂದು ಕೊಟ್ಟಿದ್ದೆ, ಅವ್ರ ಅಣ್ಣನ ಜೊತೆ ಹಂಗೆ ಮಾಡಾಕತ್ತಾನವ ಅಂತೇಳಿ. ಮತ್ತು ಭಾಳ ದಿನ ಆಗಿತ್ತಲ್ಲ ರೀ ಅವರು, ಹಾಗಾಗಿ ಆ ಖುಷಿನೇ ಬೇರೆ.
ಪಪ್ಪ, ನಾನು ನಿನ್ನ ಬಿಟ್ಟು ಓದಿದ್ದಿತ್ತ ಬೇಜಾರು.
ಓಪ.
ಆದತೇನಾ?
ಹ್ಞೂ ಕಂದ, ಮತ್ತು ನಾನು ಬಿಟ್ಟು ಹೋಗಿದ್ದೆಲ್ಲ ಬೇಜಾರಾಗದೇ ಇರ್ತೈತೆ ಬಂಗಾರ. ನಂಗಂತೂ ಈ ಒಂದು ಕ್ಷಣ ಈ ಮಾತು ಹೃದಯಕ್ಕೆ ಟಚ್ ಆದಂಗೆ ಆತ್ರಿ. ಅವನಿದ್ರೆ ಈಗೇನು ದುಃಖ ಪಡಿಸ್ಬಾರ್ದಂತ ಖುಷಿ ಖುಷಿಯಾಗಿ ಸುಮ್ಮನೆ ಅವನ ಜೊತೆ ಹಂಗೆ ಮೇಂಟೈನ್ ಮಾಡಿದೆ. ಎಷ್ಟು ಮಿಸ್ ಮಾಡ್ಕೊತಾರಲ್ಲ ತಂದೆನ ಮಕ್ಕಳು ದೂರ ಇದ್ದಾಗ, ತಂದೆ ಆಗಲಿ ತಾಯಿ ಆಗಿರ್ಬೋದು ಅಂತ. ಅವಾಗ ಭಾಳ ಅಂದ್ರೆ ಭಾಳ ಕೆಟ್ಟ ಫೀಲ್ ಆಗಿತ್ತು ರೀ ನನಗೆ. ನನ್ನ ಮಗನ ನಾನು ಎಷ್ಟು ಮಿಸ್ ಮಾಡ್ಕೊಂದಿನಿ ಅಂತೇಳಿ ನನಗೆಲ್ಲ ಅರ್ಥ ಮಾಡಿಸಿದ್ರಿ ನನ್ನ ಮಗ. ಒಂದು ಕ್ಷಣ ದುಃಖನೇ ಬಂದ್ಬಿಡ್ತು ನನಗೆ. ಆದ್ರೆ ಅದನ್ನು ಅವನ ಎದುರಿಗೆ ತೋರ್ಸ್ಕೊಳಕ್ಕಾಗಿಲ್ಲ, ನಾನು ತೋರಿಸ್ಕೊಳ್ಳೋದಿಲ್ಲ. ಆಮೇಲೆ ಅವ್ರ ಅಜ್ಜಿಯರು ಅವಂಗೆ ಭಾಳ ಕಾಡಿಸ್ತಿದ್ರಿ, ನಮ್ಮ ನಿಮ್ಮ ಮನೆ ಸಣ್ಣದೈತಿ, ನಮ್ಮ ಮನೆ ದೊಡ್ಡದೈತಿ, ನಾವು ಸಾವ್ಕಾರ ಅದೀವಿ ಅಂತೇಳಿ ಈ ಥರ ಎಲ್ಲ. ಹಳ್ಳ್ಯಾಗ ಕಾಮನ್ ಇಲ್ರಿ ಅಜ್ಜ ಅಜ್ಜಿ ಮೊಮ್ಮಕ್ಕಳ ಪ್ರೀತಿ. ಅವ ಏನಂದಾನ ನೀವು ಕೇಳಿಸ್ಕೊಂಡು ಬರ್ರಿ. ನನಗಂತೂ ಒಂದು ಕ್ಷಣ ಯಪ್ಪ ಅಷ್ಟೆಲ್ಲ ಮಾತಾಡ್ತಾನೆ ಇವ ಅಂತ ಅನಿಸ್ಬಿಡುತ್ತೆ ನನಗೆ. ಹೇಳ್ಕೊಟ್ಟವ್ರು ಇರ್ತಾರಲ್ಲ ಆ ಥರ ಮಾತಾಡ್ಯಾನ ನೋಡ್ರಿ, ನೋಡ್ಕೊಂಡು ಬರ್ರಿ ಏನು ಮಾತಾಡ್ಯಾನ ಅಂಥೇಳಿ.
ಎಲ್ಲಿ ಓದಿದ್ದಿ?
ನಾನು ಕೆಲಸ ಮಾಡಕ್ಕೆ ಹೋಗಿದ್ಕಂದ, ಕೆಲಸ ಮಾಡ್ಬೇಕಲ್ಲ ಬಂಗಾರಿ.
ಹ್ಮ್
ಹ್ಞೂ ನೀನು ಆರಾಮಿದ್ದೆ ಅಜ್ಜಿ ಊರಾಗ?
ಹ್ಮ್
ಅಜ್ಜಿ ಏನಲ್ಲ ಊರಾಗ?
ನಾವು ಶ್ರೀಮಂತ ನಾವು ಶ್ರೀಮಂತ ಅನ್ ಅಂದಿಲ್ಲ.
ಅಜ್ಜಿ ನಾವು ಶ್ರೀಮಂತ ನಾ ಶ್ರೀಮಂತ ಅಂತಾಳ ನನ್ನ ಅಜ್ಜಿ.
ಹ್ಮ್
ಮತ್ತೇನಂತಾಳ?
ಮತ್ತೆ ಆಮೇಲೆ ನಮ್ಮ ಮನೆ ದೊಡ್ಡದೈತಿ ದೊಡ್ಡದೈತೆ ಅಂತ, ನಿಮ್ಮ ಮನೆ ಸಣ್ಣದೈತೆ ಅಂತ ಅಂತ.
ಹೌದಾ?
ಹ್ಮ್
ನೋಡ್ರಿ ಅವ್ರ ಅಜ್ಜಿ, ನಿಮ್ಮ ಮನೆ ಸಣ್ಣದೈತಿ, ನಿಮ್ಮ ಮನೆ ಸಣ್ಣದೈತಿ.
ಮತ್ತೆ ಇನ್ನೊಂದು
ಹ್ಞೂ
ಹ್ಮ್ ಒಂದು ತಂಬಾಕು ಚೀಟಿ ತೋತೀನ, ಒಂದು ಲಾಲಿಪಾಪ್ ತೋತೀನ ಅಂತಲ್ಲ ನಂದ.
ಏನಲ್ಲ ಅಜ್ಜಿ ಮತ್ತೆ? ಹ್ಞೂ ಹಾಂ, ಒಂದು ತಂಬಾಕು ಚೀಟಿ ಥರ ಕಳಿಸ್ತಾಳ್ರಿ ನಿಮ್ಮ ಕಡೆದವ್ರ ಅಜ್ಜಿ. ಆಮೇಲೆ ಒಂದು ಲಾಲಿಪಾಪ್ ನೀ ತಗೋ, ಒಂದು ತಂಬಾಕು ಚೀಟಿ ನಂಗೆ ತೊಗೊಂಬಂದು ಕಳ್ಸಿದ್ಲಂತಾರೆ ಅಂಗಡಿಗೆ.
ಇಲ್ಲೊಂದು ದಾಟೆ ತೋರಿಸ್ತಾರಲ್ಲ.
ಹಾಂ, ಘಾಟೆ ರೀ, ಕುರ್ಬಾನಿ ಅಂತೀವಲ್ಲ ರೀ ಘಾಟೆ. ಹಾಂ, ಮತ್ತೇನು ಕೊಡ್ಸಿದ್ಲ ಅಜ್ಜಿ?
ಮತ್ತೆ ಅವು ಪಿಂಕ್ ಟವಲ್ ಮತ್ತು ವೈಟ್ ಟವಲ್ ತಗ್ಗಿ ಟವಲ್ ಚಾಕ್ಲೇಟ್ ಇರ್ತಾವಲ್ಲ, ಅವು ಅವು ಇದು ಅಲ್ಲಿ ದವಲ್ ಅಂಜದ ಅವನ್ ತೋರ್ಸಲ್ಲ ಮತ್ತೆ.
ಹ್ಞೂ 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 ನೋಡಿರಿ ನಮ್ಮ ತನ್ಮನ್ ಯಾರು ಮಿಸ್ ಮಾಡ್ಕೊಂಡಿದ್ರಿ ಕಮೆಂಟ್ ಆಗ್ರಿ. ಅವ ಇಷ್ಟೊತ್ತೆಲ್ಲ ವರದಿ ಒಪ್ಸಿದ್ರಿ. ಒಂದು ತಾ ಒಂದು ಅರ್ಧ ತಾಸಂತೂ ಆದ್ರಿ. ಈಗ ಇಷ್ಟು ಊರಾಗಿನ ಸುದ್ದಿ ನನ್ನ ಹತ್ರ ಎಲ್ಲ ಸ್ಟೋರಿ ಎಲ್ಲ ಹೇಳಿದ. ಅವ್ರ ಅಜ್ಜಿ ಏನೇನು ಮಾಡ್ತಿದ್ರು, ಅವ್ರ ಮಾಮ ಏನೇನು ಮಾಡ್ತಿದ್ದ, ಮತ್ತು ಮಾಮ ಏನಂತಿದ್ದ ಆಲೇದ ಬಂದ ತಕ್ಷಣ ನಿಮ್ಮ ಮ್ಯಾಮ್ ಫೋನ್ ಮಾಡಿದಂತ ನಿಂಗೆ ನಿಂಗೆ ಕಳಿಸ್ತಿದ್ನಿಲ್ಲ ಅವ.
ಹ್ಮ್ ನಮ್ಮ ಸೂರ್ಯನ ಶಮ ಮ್ಯಾಮ ಇಲ್ಲ, ನಿಮ್ಮ ಶಮ ಮ್ಯಾಮ್ ಫೋನ್ ಹಚ್ಚಿದ್ದಂತ ಕೇಳ್ತಾರೆ.
ಹ್ಞೂ ನಮ್ಮ ಮನೆ ಸ್ಕೂಲ್ ಒಳಗೆ ಶಮಾ ಮ್ಯಾಮ್ ಅಂತ ಅದಾರ ರೀ ಒಬ್ರು ಮೇಡಮ್ ಅವರು. ಅವ ಇವ್ನು ಇವ್ರ ಸ್ಕೂಲ್ನಾಗ ಶ್ಯಾಮ ಮ್ಯಾಮ್ ಅದಾರ ಅಂತ ಇವ್ನ ಕಾಲು ಭಾಳ ಎಳ್ದಿದ್ದಂತ್ರಿ, ಭಾಳ ಕಾಡಿಸ್ತಿದ್ನಂತ. ಅದು ಇಷ್ಟೊತ್ತು ನನಗೆಲ್ಲ ಸ್ಟೋರಿನ ಎಲ್ಲ ಬರತ್ತೆ ನನ್ನ ಮುಂದೆ. ಮತ್ತೆ ನೆತ್ಕಂದ
ಮತ್ತೆ ಹುಚ್ಚಪ್ಪ ಅನ್ನತ್ತ ನಿಮ್ಮಪ್ಪ ಅಂತ, ನಿಮ್ಮಪ್ಪ ಅನ್ನತ್ತ ಹುಚ್ಚಪ್ಪ ಅಂತ.
ಅಂತ.
ಏ ನಿಮ್ಮ ನಿಮ್ಮ ಹುಚ್ಚಪ್ಪ ನಿಮ್ಮ ಹುಚ್ಚಪ್ಪ ಅನ್ನೋ ಚಟಿನ ತಾತಿ ಒಲನ್ ತುಂತನೋಲ್ಲ ಅಂತ.
ಹ್ಞೂ ಅವ ಅಂತಾನ್ರಿ ಇವಂಗೆಲ್ಲ ಹೋದಾಗೆಲ್ಲ, ನಿಮ್ಮ ಪಪ್ಪನಲ್ಲೇ ಅಂಗಡಿ ನಮ್ಮ ಶೆಡ್ ಕ್ರಾಸ್ ರೀ, ಶೆಡ್ ಕ್ರಾಸ್ ಒಳಗೆ ಹೊಡ್ಯಾಕತ್ತಾರ ನೋಡಿ ನಿಮ್ಮ ಪಪ್ಪನ ಅಂತ ಹೇಳ್ತಿರ್ತಾನಂತೆ ರೀ. ಆ ಕಂಪ್ಲೀಟ್ ರೀ, ನಿಮ್ಮ ಪಪ್ಪನ ಅಲ್ಲಿ ಶೆಡ್ನಾಗ ಕಟ್ಟಿ ಬಿಡಾಕತ್ತಾರ ನೋಡ್ರಿ ಅಂತ ಹೇಳೋದು.
ಹ್ಞೂ ಹ್ಞೂ ಒಂದು ಸಾಕು. ನಾನು ಅಷ್ಟು ದಿನ ಬಿಟ್ಟು ಹೋಗ್ಬಿಟ್ಟಿದ್ದಲ್ಲ ನೀನು, ನಂಗೆ ಭಾಳ ಬೇಜಾರಾಗಿತ್ತು ನೋಡ್ಕಂದ. ನಿಂಗೆ ಬೇಜಾರಾಗಿತ್ತೇನೋ?
ಹ್ಞೂ ಹ್ಞೂ.
ಆಗಿತ್ತಾ? ಹ್ಞೂ, ನಂಗೂ ಬೇಜಾರಾಗಿತ್ತು ಬಂಗಾರ.
ಅದಕ್ಕಂತೂ ಬಾ ಬೇಜಾರಿನ ಸ್ಕೂಲಿಂದ.
ಹ್ಞೂ. ಓಹೋ, ನಾನು ಬಿಟ್ಟು ಹೋಗೋಕ್ಕಿಂತ ಜಾಸ್ತಿ ಬೇಜಾರು ಸ್ಕೂಲ್ ಬಿಟ್ಟು ಹೋಗಿ ಬೇಜಾರಾಗಿತ್ತೆ ನಿಂಗೆ?
ಹ್ಞೂ.
ನೋಡ್ರಿ, ಸ್ಕೂಲ್ ಎಷ್ಟು ಮಿಸ್ ಮಾಡ್ಕೊಂಬಿಟ್ಟ ನಮ್ಮ ಹಂಗೆ ಅಲ್ಲ ಬಂಗಾರ. ಅಪರೂಪಕ್ಕೆ ಆರು ವರ್ಷ ಆದ್ಮೇಲೆ ಸ್ಕೂಲ್ಗೆ ಹಚ್ಚಿವ್ರಿ ಅವಂಗ ಅಲ್ಲ ಬಂಗಾರ. ಈಗೆಲ್ಲ ಹೋಮ್ವರ್ಕ್ ಸರಿ ಆಗತ್ತೆ, ಓಕೆ. ಇದು ನೋಡ್ರಿ, ನಾವು ನಗರ ಬಸ್ ಸ್ಟ್ಯಾಂಡಿಗೆ ಬಂದು ನಂಗೆ ಕಾಲ್ ಮಾಡಿದ್ರೆ ಹೇಳಿದ್ನಲ್ಲ ನಿಮಗೆ ಅವಾಗ, ಬಂದು ಪಿಕಪ್ ಮಾಡು ಅಂತಂದ್ರು. ನಾನೇನು ಆಗಂಗಿಲ್ಲ ಅಂತ ಹೇಳಿದೆ. ಅಲ್ಲಿ ಬಂದು ಇಳ್ದಾರೆ. ಆಮೇಲೆ ಆಟೋಕ್ಕೆ ಮನೆಗೆ ಬಂದಾರ. ಈಗ ನೋಡ್ರಿ ಊಟ ಎಲ್ಲ ಆತು, ಮಕ್ಕೊಂದಾರ ನೋಡ್ರಿ ಆ ಕಡೆ ತನ್ನು ಮನೋವ್ರ ಮಮ್ಮಿ ಅವರೆಲ್ಲ ಮಕ್ಕೊಂದ್ರು. ಏನಾಯ್ತಂತಂದ್ರೆ ಅದು ಇಷ್ಟೊತ್ತೆಲ್ಲ ನೀವೆಲ್ಲ ನೋಡಿದ್ರಲ್ಲ, ಮೇನ್ ಸ್ವಲ್ಪ ನಂಗೆ ಬೇಜಾರಾಗಿದೆ ಅಂತಂದ್ರೆ ಅವ್ರ ತಮ್ಮ ಆಗ ಬಂದು ಬಿಟ್ಟು ಹೋಗಿಬಿಟ್ರು ಅವಾಗ. ಆಮೇಲೆ ಏನಂತ ಯಾಕಂದ್ರೆ ಅವನು ಅಲ್ಲಿ ಈಗ ಹಾಲಿನ ಬಿಸ್ನೆಸ್ ಜೋರು ಅದ ರೀ ಹಾಲಿಂದ. ಯಾಕಂದ್ರೆ ಮಳೆಗಾಲ ಅಲ್ರಿ, ಎಲ್ಲರಿಗೂ ಚಹಾ ಬೇಕು. ಆಮೇಲೆ ಅವರು ಎಮ್ಮೆ ಹಾಲೇ ಅವ್ರ ಊರಾಗ ಹಿಂಡಿಸ್ಕೊಂಡು ಆ ಎಮ್ಮೆ ಹಾಲು ಬಿಸ್ನೆಸ್ ಮಾಡಾಕತ್ತಾನ. ಲಾಸ್ಟ್ ಅವ್ರ ಊರಾಗಿನ ವಿಡಿಯೋ ನೋಡಿದ್ರೆ ಗೊತ್ತಾಗ್ತೈತೆ ನಿಮ್ಗೆ. ಹಾಗಾಗಿ ಅವ ನಿಲ್ಲಿಲ್ಲ ರೀ. ಎಮರ್ಜೆನ್ಸಿ ಅಂದ್ರೆ ಎಮರ್ಜೆನ್ಸಿ ಬಂದ ಬಿಟ್ಟು ಹೋಗಂತೇಳಿ ಅಲ್ಲೇ ಮತ್ತು ಇಲ್ಲಿ ತಕ ಬಂದೀನಿ ಮನೆ ಮಠ ಮುಟ್ಸೋದೇನೆ ಅಂತೇಳಿ. ಸಾರಿ, ಬರ್ತ ಬಸ್ಸಿಗೆ ಬಂದಾರ ಅವ್ರು. ಬಸ್ಸಿಗೆ ಮಠ ಬಿಟ್ಟು ಅಲ್ಲೇ ಆಟೋ ಹಚ್ಚಿ ಹೊಂಟಿದ್ನಂತೆ. ಇಲ್ಲಿ ಮಟ್ಟ ಬಂದಿದ್ದೆ, ಮತ್ತು ಮನೆ ಮುಟ್ದ ಹೋದ್ರೆ ಬೇಜಾರಾಗದ ಅಂತೇಳಿ ಬಂದು ಮನೆ ಮುಟ್ಟಿಸಿ ಕ್ಯಾಸ್ ಆಗ ವಾಪಸ್ ನಾಲ್ಕುವರೆಗೆ ಟ್ರೈನ್ ಐತ್ರಿ. ಅವನು ಹೋದ, ಇವರು ಬಂದಾರ್ರಿ. ಆಮೇಲೆ ನೀವೆಲ್ಲರೂ ಕಮೆಂಟ್ ಹಾಕಿದ್ರಿ ನಿನ್ನೆ ವಿಡಿಯೋ ಒಳಗೆ ಕಮೆಂಟ್ ನೋಡಿದ್ರೆ ನಂಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಎಲ್ಲ ಬ್ಲೆಸ್ಸಿಂಗ್ಸ್ ಮಾಡ್ಯಾರಿ. ನಿನ್ನ ಹೊಟ್ಟೆ ಯಾರೂ ಕೆಟ್ಟದಾಗ ಎಷ್ಟು ಕಮೆಂಟ್ ಬಂದಿಲ್ಲ, ಒಂದು ಪರ್ಸೆಂಟ್ ಕೂಡ ಬಂದಿಲ್ಲ. ಚೆನ್ನಾಗಿರಿ ಇನ್ಮೇಲಾದರೂ ಅಂತ ಎಲ್ಲ ಕಮೆಂಟ್ ಹಾಕಿರಿ. ಆಮೇಲೆ ಕೆಲವೊಂದು ಕಾಮಿಡಿಯಾಗಿ ಭಾಳ ಹಾಕಿರಿ, ಸಲಿಗೆ ಭಾಳ ಕೊಟ್ರಿ ನಾನು, ನೀವು ಇನ್ಮೇಲೆ ಸ್ಟಿಕ್ ಆಗಿ ಇಟ್ಕೋರಿ, ಬಿಗಿಯಾಗಿ ಇಟ್ಕೋರಿ ಅಂತೇಳಿ ಅವೆಲ್ಲ ಹಾಕ್ತೀನಿ ನೋಡಿರಿ. ಭಾಳ ಅಂದ್ರೆ ಭಾಳ ಹಾಕೀನಿ ರೀ ನಾನು ಕೆಲವೊಂದು ಕಮೆಂಟ್ಗಳನ್ನ ನೋಡಿ. ಆಯ್ತು ರೀ, ಹಂಗೆ ಜೀವನದಾಗ ಒಂದು ಸಲ ಯಾವ್ದಾತ ಅನುಭವ ಆಗ್ಬೇಕು. ಹಂಗಂತೇಳಿ ನಾನು ಸ್ಟ್ರಿಕ್ಟ್ ಬಿಟ್ಟೀನಿ, ಲೂಸ್ ಬಿಟ್ಟೀನಿ, ಆ ಥರ ಈ ಥರ ಅಂತ ಏನಲ್ಲ ರೀ.
ಈಗ ಲವ್ ಮ್ಯಾರೇಜ್ ಒಳಗೆ ಅಷ್ಟು ಫ್ರೀಡಮ್ ಇರತೈತಿ, ಯಾವಾಗಲೂ ಕ್ಲೋಸ್ ಆಗಿರ್ತಾರೋ. ಸಲಗೇನೆ ಜಾಸ್ತಿ ಇರ್ತದೆ ರೀ, ಮೊದಲಿಂದ ಕ್ಲೋಸ್ ಇರ್ತಾರಲ್ಲ, ಹಾಗಾಗಿ ಸ್ವಲ್ಪ ಭಯ ಕಮ್ಮಿ ರೀ. ಯಾಕಂದ್ರೆ ಮೊದಲ ಕ್ಲೋಸ್ ಆಗಿರ್ತಾರೆ. ಲವ್ ಲಗ್ನ ಹಾಕಿದ ಮೊದಲು ನಾವು ಹುಡುಗರೆಲ್ಲ ಅವ್ರ ಮಾತು ಕೇಳ್ತಿದ್ವಿ. ಲಗ್ನ ಮೇಲೆ ಹುಡುಗಿರ್ದು ದರ್ಬಾರ ದರ್ಬಾರ್ ಆಗಿರ್ತೈತಿ. ನೀವು ಆಲ್ಮೋಸ್ಟ್ ಎಲ್ಲ ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲ ನೋಡ್ತಿರ್ಬೋದು ನೀವೀಗ. ಲವ್ ಮ್ಯಾರೇಜ್ ಅವ್ರದ್ದು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ರಿ ಗೊತ್ತಾಗ್ತೈತಿ ನಿಮಗೆ. ಹಂಗೆ ಆದ್ರೆ ನೀವು ಹೇಳ್ದು ಕರೆ ಅದ. ಒಂದು ಕೆಲವೊಂದು ಕಮೆಂಟ್ಗಳು ನಂಗಂತೂ ಭಾಳ ಅಂದ್ರೆ ಭಾಳ ನಗು ತರ್ಸ್ಯಾವ್ರಿ. ಅವನ್ನೆಲ್ಲ ಈಗ ಹಾಕ್ತೀನಿ. ಒಟ್ಟಲ್ಲಿ ಮುಟ್ಟಿ ನಮ್ಮ ಸಂಸಾರ ಮೊದಲಿನ ಥರ ಚೆನ್ನಾಗಿ ಆಗತ್ತಂತ ಅಂದ್ಕೊಂಡೀನಿ ರೀ. ನೀವು ಹೇಳ್ದಂಗೆ ನಾ ಏನು ಅನ್ನಕ್ಕೆ ಹೋಗಿಲ್ಲ ರೀ. ನೋಡಿರಿ, ನಾಳೆಯಿಂದ ಅವ್ರು ಲಾಗ್ ಮಾಡ್ತಾರೋ ಬಿಡ್ತಾರೋ ಅವರು ಬಿಟ್ಟಿದ್ದು, ನಾ ಏನು ಮಾತಾಡೋಕ್ಕೂ ಹೋಗಿಲ್ಲ. ಖುಷಿಯಾಗಿದ್ದೇನಂತಂದ್ರೆ ಅತಿ ಫೀಲ್ ಆಗಿದ್ದು, ಅತಿ ಒಂಥರ ಹಾರ್ಟ್ ಟಚ್ ಆಗಿದ್ದ ವಿಷಯ ಅಂತಂದ್ರೆ, ಇಷ್ಟೊತ್ತು ನೀವು ನೋಡಿಲ್ಲ ನನ್ನ ಮಗ ನನ್ನ ಜೊತೆ ಹೆಂಗೆ ಮಾತಾಡಿದ್ನ ಅದೊಂದು. ಅದ್ರಾಗ ಮತ್ತು ಅವರಿಬ್ಬರು ಅಣ್ಣ ತಮ್ಮ ವಿಡಿಯೋ, ಅವ್ರ ಅಣ್ಣ ತಮ್ಮ ಬಂದ ತಕ್ಷಣ ಭಾಳ ಅಂದ್ರೆ ಭಾಳ ಅದು ನಾವು ಎಷ್ಟು ಅವ್ರನ್ನ ದೂರ ದೂರ ಮಾಡಿದ್ವಿ ಅಂತ ಅನಿಸ್ಬಿಟ್ಟಿತ್ತು ನಮ್ಮಿಬ್ಬರ ಮಧ್ಯೆ. ಗಂಡ ಹೆಂಡತಿ ನಡುವೆ ಕೂಸು ಬಿಡವಾತ ಅನ್ನಂಗೆ ಅವರಿಬ್ಬರು ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಂಡಿದ್ದಾರೆ. ಎಷ್ಟು ಚಂದ ಆಟ ಆಡ್ಯಾರ ಅಂದ್ರೆ ಅವ್ರು ಎಷ್ಟೊತ್ತಾದ್ರೂ ಹನ್ನೊಂದು ಗಂಟೆ ಆದ್ರೂ ಅಷ್ಟು ಚಂದ ಮಿಸ್ ಮಾಡ್ಕೊಂಡು ಎಲ್ಲ ಒಂದು ತಾಸು ಒಟ್ಟ ಬಿಟ್ಟಿಲ್ಲ ರೀ, ಅಷ್ಟು ಚಂದ ಆಟ ಆಡಿದ್ರು. ವಿಡಿಯೋದೊಳಗೆಲ್ಲ ನೋಡಿರ್ಬೋದು ನೀವು. ಹಾಗೆಲ್ಲ ಆತು, ಭಾಳ ಖುಷಿ ಆತು. ಇನ್ಮೇಲಾದರೂ ನೀವು ಚೆನ್ನಾಗಿ ಹೋಗ್ರಿ ಅಂತ ಎಲ್ಲರೂ ಬ್ಲೆಸ್ಸಿಂಗ್ ಮಾಡಿರಿ. Thank you so much. ನೋಡೋಣ್ರಿ ಮತ್ತು ಜೀವನ ಮುಂದೆ ಹೆಂಗೆ ಬರ್ತದೆ ಅಂತೇಳಿ. ನಮ್ಮ ಮೇಡಮ್ಮರಿಗಿನ್ನ ವ್ಲಾಗಿಂದ ಅಧಿಕಾರನ ಕೊಟ್ಟಿಲ್ಲ, ನಾಳೆಯಿಂದ ನೋಡ್ತೀನಿ ಏನಾಗುತ್ತೆ ಅಂಥೇಳಿ. ಆಮೇಲೆ ನೀವೆಲ್ಲರೂ ಲಾಗನ್ ಅಂದ್ರೆ ಭಾಳ ಇಷ್ಟಪಡಾಕತ್ತೀರ ಅಂಥೇಳಿ ನಾನು ಈ ಜವಾಬ್ದಾರಿ ತೊಗೊಂಡಿನಿ. ನಾಳೆಯಿಂದ ಗೊತ್ತಿಲ್ಲ ರೀ, ಅವರ ನಡ್ಸ್ಕೊಂಡ್ರೆ ಅವರ ನಡ್ಸ್ಕೊಂಡ್ರೆ, ನನ್ನಂತೂ ಮುಗೀತು ಕೆಲಸ. ಈಗ ನೋಡೋಣ ಏನಾಗುತ್ತೆ ಅಂಥೇಳಿ. ಒಟ್ಟಲ್ಲಿ ಎಲ್ಲರ ಆಸೆ ಅಂತೆ ನಾವು ಮತ್ತು ಒಂದಾಗಿ ನೋಡ್ರಿ. ನಾನೇನು ಹೇಳಕ್ಕೆ ಹೋಗಲ್ಲ, ಹೇಳಕ್ಕೆ ಹೋಗಲ್ಲ ಅಂತ ಆ ಥರ ಅಂತಲ್ಲ. ಒಟ್ಟಲ್ಲಿ ಹೊಂದಾಣಿಕೆಯಿಂದ ಹೋಗ್ತೀವಿ ಅನ್ನೋದು ನನ್ನ ಆಸೆ ಆಗ್ಯದ ರೀ. ಈಗ ಹೋಟೆಲ್ ಬಂದ್ರಲ್ಲ ಅಂತೂ ಇಂತೂ ಮನೆ ತಲುಪಿದ್ರು, ವಾಪಸ್ ಮನೆ ತುಂಬಿಸ್ಕೊಂಡಂಗೆ ಆತು ಈಗ.